ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಉದ್ಘಾಟನೆಗೊಂಡ ಸಂಗೀತ ಮೊಬೈಲ್ಸ್ ಐವತ್ತು ವರ್ಷವನ್ನ ಪೂರೈಸಿದೆ. ಐವತ್ತು ವರ್ಷದ ಸಂಭ್ರಮಾಚರಣೆಯಲ್ಲಿ ಸಂಗೀತ ಮೊಬೈಲ್ಸ್ ಇದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆರಂಭ ಆಗಿರೋ ಸಂಗೀತ ಮೊಬೈಲ್ಸ್ಗೆ ಈಗ ಐವತ್ತು ವರ್ಷಗಳ ಸಂಭ್ರಮ. ಈ ಹಿನ್ನೆಲೆ ಕರ್ನಾಟಕದ ಜನತೆಗಾಗಿ ಸಂಗೀತ ಮೊಬೈಲ್ಸ್ ಭರ್ಜರಿ ಆಫರ್ಗಳನ್ನು ನೀಡಿದೆ. ಈ ಬಗ್ಗೆ ಇವತ್ತು ಸಂಗೀತ ಮೊಬೈಲ್ಸ್ನ ಎಂಡಿ ಸುಭಾಷ್ ಚಂದ್ರ ಘೋಷಣೆ ಮಾಡಿದ್ದಾರೆ.
ಈಗ ನೋಡಿ, ಸಾಧಾರಣ ಈಗ ಸಾಧಾರಣ ಒಂದು ತಿಂಗಳಿಗೆ ನಾವು ಒಂದೂವರೆ ಲಕ್ಷ ಫೋನ್ ಮಾರ್ತೀವಿ. ಆ್ಯಂಡ್ ಮೊದಲು ನಂಬರ್ ಆಫ್ ಶೋರೂಮ್ಸ್ ಕಡಿಮೆ ಇತ್ತು, ಬಟ್ ನಂಬರ್ ಆಫ್ ಸೇಲ್ಸ್ ಜಾಸ್ತಿ ಇತ್ತು. ಅವಾಗ ಒಂದೊಂದು ಸ್ಟೋರಲ್ಲಿ ಭಾನುವಾರ ಬಂದರೆ ನೂರು ನೂರೈವತ್ತು ಸೇಲ್ ಆಗ್ತಾಯಿತ್ತು. ಸೊ ಸೊ ಕಡಿಮೆ ಶೋರೂಮ್ಸ್ ಇದ್ದಾಗ ಕೂಡ ತಿಂಗಳಿಗೆ ಒಂದು ಲಕ್ಷದ ಮೇಲೆ ನಾವು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಸೇಲ್ ಆಗ್ತಲೇ ಇದೆ. ಸೊ ಎಷ್ಟು ಅಂತ ಇನ್ಫ್ಯಾಕ್ಟ್ ನನಗೆ ಗೊತ್ತಿಲ್ಲ. I think six crore ಕಸ್ಟಮರ್ಸ ನಾವು ಕಮ್ಯುನಿಕೇಟ್ ಮಾಡೋದು. ಹಾಂ, ಅದು ಟೋಟಲ್ ಸಂಗೀತ. ಕರ್ನಾಟಕದಲ್ಲಿ maybe about fifty percent of the customer base ಕರ್ನಾಟಕದಲ್ಲೇ ಇರ್ತಾರೆ. ಯಾಕೆಂದರೆ ನಾವು ಇಲ್ಲಿಂದ ಶುರುವಾಗಿದ್ದು, ನಮ್ಮ ಐವತ್ತು ವರ್ಷ ಆಗಿರೋದು ಕರ್ನಾಟಕದಲ್ಲಿ. ಆ್ಯಂಡ್ ಮೊಬೈಲ್ ಶುರು ಮಾಡಿದ್ದು ನೈನ್ಟೀನ್ ನೈಂಟಿ ಸೆವೆನ್. ಆ್ಯಂಡ್ ಅದು ಕೂಡ ನಿಮಗೆ ವಿಷಯ ಹೇಳಬೇಕು, ಇಡೀ ದೇಶದಲ್ಲಿ ಮೊಬೈಲ್ ಬಂದ ಹೊಸದರಲ್ಲಿ ಬರೀ ಗ್ರೇ ಮಾರ್ಕೆಟ್, ಅಂದರೆ ಬರೀ ಸ್ಮಗಲ್ಡ್ ಪೀಸೇ ಸಿಗ್ತಾ ಇತ್ತು. ವಿತ್ ಬಿಲ್ ಆ್ಯಂಡ್ ಗ್ಯಾರಂಟಿ ಸಿಗ್ತಲೇ ಇರಲಿಲ್ಲ ಫೋನು. ಇವತ್ತಿನ ದಿನ ಈ ಗಾಂಧಿ ಬಜಾರ್ ರೋಡಲ್ಲೇ ಒಂದು ಇಪ್ಪತ್ತು ಮೂವತ್ತು ಅಂಗಡಿ ಇರುತ್ತೆ ಮೊಬೈಲ್ ಅಂಗಡಿ. ಬಟ್ ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಮೊಬೈಲ್ ಬಂದ ಹೊಸದರಲ್ಲಿ ಇಡೀ ದೇಶದಲ್ಲಿ ವಿತ್ ಬಿಲ್ ವಿತ್ ಗ್ಯಾರಂಟಿ ಮಾರುವಂಥ ಅಂಗಡಿನೇ ಇರಲಿಲ್ಲ. Sangeetha was the first mobile retailer in the entire country. With bill with guarantee ಮಾರೋದಕ್ಕೆ Sangeetha was the first one. ಸಂಗೀತನ ನೋಡಿಕೊಂಡು ಸಂಗೀತ ಇಷ್ಟು ಅದ್ದೂರಿಯಾಗಿ ವ್ಯಾಪಾರ ಮಾಡ್ತಿದ್ದಾರೆ, ಮೊಬೈಲಲ್ಲಿ ಇಷ್ಟೊಂದು ಪೊಟೆನ್ಷಿಯಲ್ ಇದೆಯಾ ಅಂತ ಹೇಳಿ ಆಮೇಲೆ ಯೂನಿವರ್ಸಲ್ ಅಥವಾ ಬೇರೆ ಹಲವಾರು ನಮ್ಮ ಫ್ರೆಂಡ್ಸ್ ಬಂದರು. ಅದರಲ್ಲಿ ಕೆಲವು ಅನ್ಫಾರ್ಚುನೇಟ್ಲಿ, ಯಾಕೆಂದರೆ ಮೊಬೈಲ್ ತುಂಬ ತೀರಾ ಕಡಿಮೆ ಮಾರ್ಜಿನ್ ಸಿಗತ್ತೆ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಜಾಸ್ತಿ, ಮಾಡೆಲ್ ಬಹಳ ಬೇಗ ಹಳೇದಾಗೋಗುತ್ತೆ, ಹಳೇದಾಗೋದ್ರೆ ಅದು ಅರ್ಧ ರೇಟಿಗೆ ಮಾರಬೇಕಾಗತ್ತೆ, ಲಾಸ್ ಮಾಡ್ಕೊಂಡು ಮಾರಬೇಕಾಗತ್ತೆ. ಇದೆಲ್ಲ ತುಂಬ ರಿಸ್ಕ್ ಜಾಸ್ತಿ ಇರೋದ್ರಿಂದನೇ ಅದರಿಂದನೇ ನೋಡಿ ನೀವು ಇಡೀ ದೇಶದಲ್ಲಿ ಹಾರ್ಡ್ಲಿ ಟೆನ್ ಚೈನ್ ಸ್ಟೋರ್ಸ್ ಇರ್ಬೋದು ಸಂಗೀತ ಥರ. ಆ್ಯಂಡ್ ಸಂಗೀತ ಥರ ಎಂಟುನೂರು ಸ್ಟೋರ್ ಇರುವಂಥ ಚೈನ್ ಯಾವುದೂ ಇಲ್ಲ. We are the largest.
ಈ ಒಂದು ನಾವು ಇಡೀ ದೇಶ ಎಷ್ಟೋ ಕಡೆ ನಾವು ಇನ್ನೂ ಹೋಗೇ ಇಲ್ಲ. ಆದರೂ ಮೊಬೈಲ್ ಸ್ಪೆಷಲೈಸ್ಡ್ ಆಗಿ ಏಯ್ಟ್ ಹಂಡ್ರೆಡ್ ಸ್ಟೋರ್ಸ್ ಇರೋದು ಸಂಗೀತ ಥರ ಯಾವುದೂ ಇಲ್ಲ. ಸುಭಾಷ್ ಚಂದ್ರ ಅಂತ. ನಮಸ್ಕಾರ. ನಾನು ಇದು ಫ್ಯಾಮಿಲಿ ರನ್ ಬಿಸ್ನೆಸ್. ನಮ್ಮ ತಂದೆಯವರು ಶುರು ಮಾಡಿದ್ದು. ನಾನು ಸೆಕೆಂಡ್ ಜನ್ರೇಷನ್, ನನ್ನ ಮಗ ಥರ್ಡ್ ಜನ್ರೇಷನು ಸೇರಿದ್ದಾನೆ ಈಗ ಬಿಸ್ನೆಸ್ಸಲ್ಲಿ. ಸೊ ನಾವು ಯಾವುದೇ ಇತ್ತೀಚಿನ ಕಾಲದಲ್ಲಿ ಸ್ಟಾರ್ಟಪ್ ಸ್ಟಾರ್ಟಪ್ ಅಂತ ತುಂಬ ನಾವು ನೋ- ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಓದ್ತಾ ಇದ್ದೀವಿ. ಆ್ಯಂಡ್ ಇವ್ರು ಇಷ್ಟು ರೈಸ್ ಮಾಡಿದ್ರು ಹಣ, ಅವ್ರು ಅಷ್ಟು ರೈಸ್ ಮಾಡಿದ್ರು ಹಣ ಅಂತ ಓದ್ತಾ ಇರ್ತೀವಿ. ಸಂಗೀತ ಯಾವುದೇ ಹಣ ರೈಸ್ ಮಾಡಿಲ್ಲ ಇನ್ನು. ನಾವು ನಮ್ಮ ಓನ್ ಹಣದಿಂದಲೇ, ನಮ್ಮ ಇಂಟರ್ನಲ್ ಅಕ್ರೂವಲ್ಸಿಂದಲೇ ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ನನ್ನ ಲೈಫ್ ಆ್ಯಂಬಿಷನ್ ಬಂದು ಸಂಗೀತ ಸ್ಟಾಕ್ ಮಾರ್ಕೆಟ್ ಪಬ್ಲಿಕ್ ಲಿಮಿಟೆಡ್ ಆಗಬೇಕು ಅಂತ ಹೇಳಿ. ಇನ್ಫ್ಯಾಕ್ಟ್ ನನ್ನ ಕನಸು ಐವತ್ತನೇ ವರ್ಷದಲ್ಲೇ ಅದು ಆಗಬೇಕು ಅಂತ ಹೇಳಿ. So this year ninety nine percent Sangeetha public limited ಆಗುತ್ತೆ ಈ ಫೈನಾನ್ಷಿಯಲ್ ಇಯರಲ್ಲೇ. So that is and financial public limited ಆದರೆ ಮತ್ತಷ್ಟು ಬೇಗ ವಿಸ್ತಾರಗೊಳಿಸ್ತೀವಿ. ಆ್ಯಂಡ್ ಇನ್ನೊಂದು ವಿಷಯ ಇಂಪಾರ್ಟೆಂಟ್ ನಿಮ್ಗೆ ಹೇಳಬೇಕಾಗಿರೋದು, ಎಷ್ಟೋ ಜನ ಅಂದ್ಕೊಳ್ತಾರೆ ಇವೆಲ್ಲ ಫ್ರಾಂಚೈಸಿ ಶೋರೂಮ್ಸ್ ಅಂತ. ಯಾವುದೂ ಫ್ರಾಂಚೈಸಿ ಅಲ್ಲ, ಎಲ್ಲ ಕಂಪನಿ ಓನ್ಡ್, ಕಂಪನಿ ಆಪರೇಟೆಡ್. ಯಾವ ಒಂದು ಸ್ಟೋರು ಕ ಫ್ರಾಂಚೈಸಿ ಅಲ್ವೇ ಅಲ್ಲ. ಇನ್ನು ನನ್ನ ಕ್ಲೋಸ್ ಫ್ರೆಂಡ್ಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.